Hi friends, welcome to Chaithra vlogs. ಇವತ್ತಿನ ಬ್ಲಾಗಲ್ಲಿ ಸಿಂಪಲ್ ಸೀರೆ ಮತ್ತು ಬ್ಲೌಸ್ ತರಿಸಿದ್ದೆ, ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ವೇರ್ ಮಾಡಿದ್ದೀನಲ್ಲ ಇದೇ ಸೀರೆ, ತುಂಬಾ ಸಿಂಪಲಾಗಿ ಈಗ ದೇವಸ್ಥಾನ ಆಗಿರ್ಬೋದು, ಈ ಸಣ್ಣ ಪುಟ್ಟ ಫಂಕ್ಷನ್ಗೆ ಸಾಕಾಗುತ್ತೆ. ನೋಡ್ತಾ ಇರ್ಬೋದು, ಇದು ಬ್ಲೌಸು, ಇದು ಸಪ್ರೇಟು ಬ್ಲೌಸ್ ಬಂದು ಈ ಸೀರೆಗೆ ಇದು ಬಂದಿದೆ ನೋಡಿ. ನಾನು ಪ್ರತಿ ವಿಡಿಯೋದಲ್ಲೂ ಒಂದು ಹೇಳ್ತೀನಿ, ಆಲ್ಮೋಸ್ಟು ನಾನು ಬ್ಲೌಸ್ಗಳು ಸ್ಟಿಚಿಂಗ್ ಮಾಡಿಸ್ಕೊಳ್ಳೋದಿಲ್ಲ, ಸೀರೆಗೆ ಮ್ಯಾಚಿಂಗ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ಒಂದು 20-30 ಬ್ಲೌಸ್ಗಳು, ಅದನ್ನೇ ನಾನು ಮ್ಯಾಚಿಂಗ್ ಮಾಡ್ಕೊಳ್ಳೋ ಅಂಥದ್ದು. ಇದಕ್ಕೆ ನೋಡಿ ಈ ಸೇಮ್ ಇದು ಏನು ಮರೂನ್ ಕಲರಲ್ಲಿ ಬಂದಿದೆ. ನಾನು ಅದಕ್ಕೇ ಮರೂನು ಮತ್ತು ಬ್ಲ್ಯಾಕು ಮತ್ತು ಆಫರಲ್ಲಿತ್ತು ಅಂದ್ಬಿಟ್ಟು ತಗೊಂಡಿರೋಂಥದ್ದು. ಇದಕ್ಕೆ ಈ ಬ್ಲೌಸ್ ಬಂದಿದೆ, 1 ಮೀಟ್ರು ಕರೆಕ್ಟಾಗಿದೆ ನೋಡಿ, ತೋರಿಸ್ತೀನಿ ನೋಡಿ. ಫುಲ್ಲು ಈ ಥರ ಕೊಟ್ಟಿದ್ದಾರೆ. ನಾನೇನು ಸ್ಟಿಚಿಂಗ್ ಮಾಡಿಸ್ಕೊಳ್ಳೋದಿಲ್ಲ, ಈ ಥರನೇ ವೇರ್ ಮಾಡ್ಕೊತೀನಿ ನೋಡಿ. ಸ್ಯಾರಿ ಫುಲ್ಲು ಈ ಥರ ಶೈನಿಂಗ್ ಆಗಿ ಬರುತ್ತೆ. ಫುಲ್ಲು ಪ್ಲೈನ್ ಸೀರೆ ಇದು. ನಾನು ಒಂದು 5-6 ಸಲ ಉಡ್ತೀನಿ, ಆಮೇಲೆ ಲೆಹಂಗಾ ಥರ ಏನು ಲಾಂಗ್ ಫ್ರಾಕ್ ಬರುತ್ತಲ್ಲ ಆ ಥರ ಸ್ಟಿಚಿಂಗ್ ಮಾಡಿಸ್ಕೊತೀನಿ ಪ್ಲೈನಾಗಿ. ಅದಕ್ಕೆ ನಾನು ಸುಮಾರು ಅದನ್ನೇ ವೀಡಿಯೋ ನಿಮ್ಗೆ ಸಪ್ರೇಟಾಗಿ ಹಾಕ್ತೀನಿ. ನಾನು ಸಿಂಪಲ್ ಸೀರೆಗಳನ್ನ ಒಂದು 2-3 ಸಲ ಯೂಸ್ ಮಾಡ್ತೀನಿ, ಮತ್ತು ಒಂಥರ ಗೌನ್ ಥರ ಮತ್ತು ಫ್ರಾಕ್, ಲಾಂಗ್ ಫ್ರಾಕ್ ಹೊಲಿಸ್ಬಿಡ್ತೀನಿ. ನಂಗೆ ಆ ಥರ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಅದಕ್ಕೆ ಇದನ್ನ ತೊಗೊಂಡೆ. ತುಂಬಾ ಸಿಂಪಲಾಗಿ ಚೆನ್ನಾಗಿದೆ ನೋಡಿ. ನನ್ನ ಹತ್ರ ಇದೇ ಥರ ಇನ್ನೊಂದು ಸ್ವಲ್ಪ ಕ್ವಾಲಿಟಿ ಇರೋದು, ಅದು 600. ಯಾರೋ ಒಬ್ಬರು ಕೇಳಿದರು, ಮೆಸೇಜ್ ಮಾಡಿದರು, ಆ ಲಿಂಕ್ ಕಳಿಸಿ ಅಂತ. ಅದು ಅಂಗಡೀಲಿ ತೊಗೊಂಡಿದ್ದು, ಅಲ್ಲಿ ತುಂಬಾ ವರ್ಷ ಆಯಿತು ಅದು ತೊಗೊಂಡು. ಅದು Meeshoದಲ್ಲಿ ತೊಗೊಂಡಿದ್ದಲ್ಲ, ಇದು ತೊಗೊಂಡಿದ್ದೀನಿ. ಇದು ಸಿಂಪಲಾಗಿ ಚೆನ್ನಾಗೂ ಕಾಣುತ್ತೆ ಮತ್ತು ಲೈಟ್ ವೇಟ್ ಆಗಿದೆ, ಯಾವುದೇ ಥರ ತೂಕ ಇಲ್ಲ. ತುಂಬಾ ಸಿಂಪಲಾಗಿ ನೋಡಿ, ತುಂಬಾ ಶೈನಿಂಗ್ ಆಗಿದೆ. ಇದು ಬ್ಲೌಸ್ ಬಂದು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದನ್ನು ಈ ಥರ ಬೇಕಾದರೂ ಯೂಸ್ ಮಾಡ್ಕೋಬೋದು. ನಾನೊಂದು ಸ್ವಲ್ಪ ದಪ್ಪ ಏನಾದರೂ ಆದರೆ ಇರಲಿ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಲೂಸಾಗೆ ತೊಗೊಂಡಿದ್ದೀನಿ, ಸ್ಟಿಚಿಂಗ್ ಮಾಡಿಸ್ಕೊತೀನಿ ಆಮೇಲೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಇಲ್ಲಿ ಫುಲ್ಲು ಎಲಾಸ್ಟಿಕ್ ಕೊಟ್ಟಿದ್ದಾರೆ ಈ ಥರ. ಇದು ವೆಲ್ವೆಟಲ್ಲಿ ಬರುತ್ತೆ ಕ್ಲಾತು, ತುಂಬಾ ಚೆನ್ನಾಗಿದೆ. ಇದರಲ್ಲೇ ಸೇಮ್ ಬ್ಲ್ಯಾಕ್ ಕಲರ್ ತೊಗೊಂಡಿದ್ದೀನಿ. ನಿಮಗೆ ನೋಡಿ ಫ್ರೆಂಡ್ಸ್, ಇದು ಬ್ಲ್ಯಾಕ್ ಕಲರು. ಒಂದು ತೊಗೊಂಡ್ರೆ ಒಂದು ಸ್ವಲ್ಪ ಕಾಸ್ಟ್ಲಿ ಬೀಳುತ್ತೆ ಅಂತ ಅಂದ್ಬಿಟ್ಟು ಎರಡು ತೊಗೊಂಡಿದ್ದೀನಿ. ಇದು ವೆಲ್ವೆಟ್ ಕ್ಲಾತಲ್ಲೇ ಬರುತ್ತೆ, ಫುಲ್ಲು ಬ್ಲ್ಯಾಕ್ ಕಲರಲ್ಲಿ ತುಂಬಾ ಚೆನ್ನಾಗಿದೆ ನೋಡಿ. ಈ ಶೇಪಲ್ಲಿ ನನ್ನ ಹತ್ರ ಯಾವುದೂ ಇರಲಿಲ್ಲ ಬ್ಲೌಸು ಅಂತ ಅಂದ್ಬಿಟ್ಟು, ಇರಲಿ ಅಂತ ಅಂದ್ಬಿಟ್ಟು ತೊಗೊಂಡೆ. ಇದು ಅಷ್ಟೇ ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಬಟ್ಟೆನೂ ಅಷ್ಟೇ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ.
ನೋಡಿ, ಈ ಥರ ಎಲಾಸ್ಟಿಕ್ ಕೊಟ್ಟಿದ್ದಾರೆ. ಹಾಕ್ಕೊಂಡಾಗ ಇದು ಫುಲ್ಲು ಬ್ಯಾಕಲ್ಲಿ ಈ ಥರ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ ನಿಮಗೆ. ಇದ್ರ ಪ್ರೈಸು ನಾನು ಈಗ ಹೇಳ್ತೀನಿ ಎಷ್ಟು ಅಂತ. 269 ರೂಪಾಯಿ ಅಷ್ಟೇನೆ. ತೋರಿಸ್ತೀನಿ ನಿಮಗೆ. ಇದರಲ್ಲೂ ಕಲರ್ ಆಪ್ಷನ್ ಇದೆ, ನೀವು ನೋಡಿಕೊಂಡು ತೊಗೋಬೋದು. 4 ಕಲರ್ ಐತೆ. ನಾನು ಈ ಕಲರ್ ನನಗೆ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ತೊಗೊಂಡೆ. ಎಲ್ಲ ಲೈಟ್ ಕಲರಲ್ಲಿದೆ ನೋಡಿ. ತುಂಬಾ ಏನೋ ಸಾಫ್ಟಾಗಿದೆ ಮತ್ತು ಶೈನಿಂಗ್ ಆಗಿದೆ ಸೀರೆ. ನೀವು ಬೇರೆ ಕಡೆ ಏನೋ ತೊಗೋತೀನಿ ಅಂತ ಅಂದರೆ ಇದು ಅಷ್ಟೇ ಪ್ರೈಸ್ ಒಂದು ಸ್ವಲ್ಪ ಜಾಸ್ತಿ ಬೀಳುತ್ತೆ, ಆರಾಮಾಗಿ ತೊಗೋಬೋದು. ಕಲರ್ ಆಪ್ಷನು ಇದೆ ನಿಮಗೆ. ಇದಾಗಿತ್ತು friends video. Thank you for watching. Okay, bye. ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching.